Audio Jungle.
Karnataka ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ 500 ಕೋಟಿ ಮಹಿಳೆಯರ ಪ್ರಯಾಣ ಗಡಿ ದಾಟಿದ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷ ನಾಗರಾಜ್ ಮಡಿವಾಳ ಮಾತನಾಡಿ, ನಾಡಿನ ಹೆಣ್ಣು ಮಕ್ಕಳು ಮನೆಯ ಯಜಮಾನನ ಮೇಲೆ ಅವಲಂಬಿತರಾಗದೆ ಉದ್ಯೋಗ, ಶಿಕ್ಷಣ, ವೈದ್ಯಕೀಯ ಚಿಕಿತ್ಸೆ ಸೇರಿದಂತೆ ಅನೇಕ ಉದ್ದೇಶಗಳಿಗೆ ಸ್ವತಂತ್ರ ನಿರ್ಣಯ ಕೈಗೊಂಡು ಸ್ವಾವಲಂಬಿಯ ಬದುಕಿನೆಡೆಗೆ ಪಯಣಿಸಬೇಕು ಎಂಬ ಉದ್ದೇಶದಿಂದ ಈ ಯೋಜನೆ ಜಾರಿಗೆ ತರಲಾಗಿದೆ. ಮಹಿಳೆಯರು ಶಕ್ತಿ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಿದ್ದು, ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ ಎಂದು ಹೆಮ್ಮೆಯಿಂದ ಹೇಳಿದರು. ಇದೇ ವೇಳೆ ಎರಡು ನೂತನ ಬಸ್ಸುಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ರಾಮಣ್ಣ ಲಮಾಣಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಸ್ಪಿ ಬಳೆಗಾರ, ಪುರಸಭೆ ಅಧ್ಯಕ್ಷೆ ಯಲ್ಲಮ್ಮ ದುರ್ಗನವರ್, ಉಪಾಧ್ಯಕ್ಷ ಫಿರ್ದೋಷ ಆಡೂರ, ಜಯಕ್ಕ ಕಳ್ಳಿ, ತಿಪ್ಪಣ್ಣ ಸಂಶಿ, ರಾಮಣ್ಣ ಲಮಾಣಿ ಸಿಗ್ಲಿ, ರಂಜನ್ ಪಾಟೀಲ್, ಬಸ್ ಡಿಪೋ ವ್ಯವಸ್ಥಾಪಕಿ ಸವಿತಾ ಆದಿ, ಕಾರ್ತಿಕ ದೊಡ್ಡಮನಿ, ಫಕೀರೇಶ ಮ್ಯಾಟನ್ನವರ್, ಸೋಮಣ್ಣ ಬಂಗಿ, ಶಿವರಾಜ್ ಗೌಡ ಪಾಟೀಲ್, ಶಶಿಕಲಾ ಬಡಿಗೇರ್ ಸೇರಿದಂತೆ ತಾಲೂಕಾ ಪಂಚ ಗ್ಯಾರಂಟಿ ಸಮಿತಿ ಸರ್ವ ಸದಸ್ಯರು, ಕೆಎಸ್ಆರ್ಟಿಸಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್, ಗದಗ.
ನಮ್ಮ ತಾಯಂದ್ರೆ, ನಮ್ಮ ಈ ವರ್ಗದ ಸಿಬ್ಬಂದಿ ವರ್ಗದ ಎಲ್ಲ ಇಲಾಖೆಯ ವರ್ಗದವರೇ, ಇಲ್ಲಿ ಎರಡೆರಡು ಮಾತನಾಡಲಿಕ್ಕೆ ಸರ್ಕಾರ ಕೂಡ ಇಂಥ ವೇದಿಕೆಗಳು ನಾವು ಕಂಡಿದ್ದಿಲ್ಲ. ಬಡವರಿಗೆ ಬಹಳ ಒಳ್ಳೆ ಕೆಲಸವನ್ನು ಆಗ್ತಾ ಇದೆ. ಇವತ್ತು ತಾಯಂದ್ರು ಇಲ್ಲಿಂದ ಹುಬ್ಳಿಗೆ ಹೋಗ್ಬೇಕಾದ್ರೆ, ದವಾಖಾನೆಗೆ ಹೋಗ್ಬೇಕಾದ್ರೆ 50 ರೂಪಾಯಿ ಸಹ ಜೋಬಲ್ಲಿ ಇರ್ತಿದ್ದಿಲ್ಲ. ಇವತ್ತು ಫ್ರೀ ಆಗಿ ಹೋಗಿ ಕ್ಯಾನ್ಸರ್ ತೋರ್ಸ್ಕೊಂಡ್ ಬರ್ತಾರ, ಮತ್ತೆ ಗದಗ ಹೋಗಿ ಬರ್ತಾರ, ಅವ್ರ ಕೆಲಸವನ್ನು ಮಾಡ್ಕೊಂಡ್ ಬರ್ತಾರ, ದೇವಸ್ಥಾನಕ್ಕೂ ಹೋಗಿ ಬರ್ತಾರ. ಹಾಗಾಗಿ ಸಾಕಷ್ಟು ಕೆಲಸ ಕಾರ್ಯಗಳು ತಾಯಂದ್ರದ್ದು ಜರುಗ್ತಾ ಇದೆ. ಯಾಕಂದ್ರೆ ಇಲ್ಲಿಂದ ಒಂದು 10 ಕಿಲೋಮೀಟರ್ ಅವ್ರು ಬೇರೆ ಕಡೆ ದುಡಿಯಕ್ಕೆ ಹೋಗ್ಬೇಕಂದ್ರೆ ಫ್ರೀ ಹೋಗಿ ಬಂದು ಕೆಲಸವನ್ನು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರ. ಹಾಗಾಗಿ ಈ ನಮ್ಮ ಸರ್ಕಾರ ಬಡವರ ಪರವಾಗಿ ಕೆಲಸವನ್ನು ಮಾಡ್ತಿದೆ. ಉತ್ತಮವಾಗಿ ಆರ್ಥಿಕವನ್ನು ಸುಧಾರಣೆ ಆಗಲಿಕ್ಕೆ ಈ ಸರ್ಕಾರವನ್ನು ಕೆಲಸ ಮಾಡ್ತಿದೆ ಅಂತ ಹೇಳಿ ಇಲ್ಲಿ ನನ್ನ ಸಹ ಕೂಡ ಅಧ್ಯಕ್ಷ.